ನಗರಸಭೆ ವ್ಯಾಪ್ತಿಯ ಕರ್ಣಂಗೇರಿ ಗ್ರಾಮ ಬಳಿಯ ಉಕ್ಕಡದಲ್ಲಿ ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ಮನೆ ನಿರ್ಮಾಣಕ್ಕೆ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಬುಧವಾರ ಚಾಲನೆ ನೀಡಿದರು. ಗೃಹಭಾಗ್ಯ ಯೋಜನೆಯಡಿ ತಲಾ 7.50 ಲಕ್ಷ ರು ವೆಚ್ಚದಲ್ಲಿ 12 ಮನೆಗಳಿಗೆ ಸುಮಾರು 90 ಲಕ್ಷ ರು ವೆಚ್ಚದಲ್ಲಿ ನೆಲಮಹಡಿ ಸೇರಿ 3 ಅಂತಸ್ತಿನ 12 ಮನೆಗಳನ್ನು ಒಳಗೊಂಡ ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆಗೆ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಅವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಸರ್ಕಾರ ಪೌರಕಾರ್ಮಿಕರಿಗೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಹೆಚ್ಚಿನ ಕಾಳಜಿ ವಹಿಸಿದೆ ಎಂದರು. ಪೌರಕಾರ್ಮಿಕರು ಪ್ರತಿನಿತ್ಯ ನಗರ ಪಟ್ಟಣ ಪ್ರದೇಶದಲ್ಲಿ ಸ್ವಚ್ಛತೆಗೆ ದುಡಿಯುತ್ತಾರೆ. ಇವರಿಗೆ ಮೂಲ ಸೌಲಭ್ಯ ಕಲ್ಪಿಸುವುದು ಹೆಚ್ಚಿನ ಆದ್ಯತೆಯಾಗಿದೆ. ಆ ನಿಟ್ಟಿನಲ್ಲಿ ಶೀಘ್ರ ಮನೆ ನಿರ್ಮಾಣದ ಕಾಮಗಾರಿ ಆರಂಭಿಸಿ ಪೂರ್ಣಗೊಳಿಸಬೇಕೆಂದು ತಾಕೀತು ಮಾಡಿದರು. ಮಲ್ಲಳ್ಳಿ ಜಲಪಾತ ಅಭಿವೃದ್ಧಿ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಶಾಸಕರು, ಪ್ರವಾಸೋದ್ಯಮ ಸಚಿವರಾದ ಎಚ್ಕೆ ಪಾಟೀಲ ಅವರ ಜೊತೆ ಈಗಾಗಲೇ ಚರ್ಚಿಸಲಾಗಿದೆ. ಈ ನಿಟ್ಟಿನಲ್ಲಿ ಕೇಬಲ್ ಕಾರ್ ಅಳವಡಿಕೆಗೆ ಅವಕಾಶವಿದ್ದು ಪಿಪಿಟಿ ಮಾದರಿಯಲ್ಲಿ ಅನುಷ್ಠಾನಗೊಳಿಸಬೇಕಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಈ ವೇಳೆ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜೇಶ್ ಯಲ್ಲಪ್ಪ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ವೀಣಾ ಅಚ್ಚಯ್ಯ, ನಗರಸಭಾ ಸದಸ್ಯರಾದ ಅರುಣ್ ಶೆಟ್ಟಿ, ಸತೀಶ್, ಸಬಿತಾ, ಜಗದೀಶ್, ಸದಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಭಿವೃದ್ಧಿ ಮಾಡ್ತಾರೆ.
ಎಸ್, ಮಾಡಿಸಿ.
ಇದು ಪಬ್ಲಿಕ್ ಪಾರ್ಕ್ ಆಗಲಿ, ಒಂದ್ 2-3 ಬೆಂಚ್ ಒಂದೊಂದು ಕಡೆ ಸೈಡಲ್ಲಿ ಏನಾರು ಹಾಕಿದ್ರೆ ಒಂದ್ ರೀತಿಲಿ ಒಂದು, ಆಮೇಲೆ ಒಂದ್ ಸ್ವಲ್ಪ ಗಿಡಗಳು
ಹಾಕ್ಸ್ತೀನಿ, ಗಿಡ ಹಾಕ್ತೀನಿ, ಗಿಡ ಹಾಕ್ತೀನಿ.
ಸೈಡಲ್ಲಿ ಒಂದು ಒಳ್ಳೆ ಗಿಡಗಳು ಹಾಕೊಂಡು, ಪ್ಲಸ್ ಆಮೇಲೆ ನನ್ನ ಅಭಿಪ್ರಾಯ ಇಲ್ಲಿ ನಿಮ್ಮ ವ್ಯಾಪ್ತದಲ್ಲಿ ಬರುತ್ತಿರೋದ್ರಿಂದ ಮೇಂಟೆನೆನ್ಸ್ ಮಾಡಲಿಕ್ಕೆ ನೀವು ಜವಾಬ್ದಾರಿ ತಗೋಬೇಕು. ಇಲ್ಲಾಂದರೆ ಲೋಕಲ್ ಅವ್ರಿಗೆ ಯಾರಿಗಾರ ಒಂದು ಜವಾಬ್ದಾರಿ ಕೊಟ್ಟು ಬೇರೆ ರೀತಿಲಿ ಒಂದ್ಸಲಿ ಅವ್ರಿಗೆ ಜವಾಬ್ದಾರಿ ಕೊಟ್ಟು ಮಾತ್ರ ಏನಂತ ಅಲ್ಲಿ ನಮ್ಮ ಬ್ರಹ್ಮಕುಮಾರಿ ಆಶ್ರಮ ಪಕ್ಕನೂ ಒಂದು ಪಾರ್ಕ್ ಇದೆ.
ಅದು ರೆಡಿ ಆಗೈತೆ.
ಅಲ್ಲಿ ಏನು ಮಾಡಿದೀರಾ ನೀವು?
ಹಾಂ, 12 ಲಕ್ಷ.
ಮುನ್ಸಿಪಾಲಿಟಿ ಗಾಡಿಗಳು ನಿಲ್ಸಕ್ಕೆ ಶುರು ಮಾಡಿದೀರಾ. ಇಲ್ಲಿ ನಮ್ಮಲ್ಲಿ ನೀವು ಹೇಳ್ದಂಗೆ ಗಾಂಧಿ ಮೈದಾನ ಇಡೀ ರಾಜ್ಯದಿಂದ ಬಂತಾರೋ ಜನ ಹೋಗ್ತಾರೆ. ನಮ್ಮ ಲೋಕಲ್ ಸ್ಥಳೀಯವರಿಗೆ ಒಂದು ಪಾರ್ಕ್ ಇಲ್ಲ, ಒಂದು ನಡೆಯೋಕೆ ಜಾಗ ಇಲ್ಲ, ಇರೋದು ಒಪ್ಕೋಬೇಕಾಗತ್ತೆ. ಇದು ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ಇದೊಂದು ಪಾರ್ಕು, ಅದು ಒಂದು ಬ್ರಹ್ಮಕುಮಾರಿ ಪಾರ್ಕು. ಆಮೇಲೆ ಇನ್ನೊಂದು ನಾವು ಏನು ನಮ್ಮ ಕೆರೆ ಯಾವುದು ಮೂಡೋದ್ರಲ್ಲಿ ನಾವು ತಗೊಂಡಿದ್ದೀವಲ್ಲ, ಯಾವ ಕೆರೆ ಅದು?
ಹ್ಞೂ, ರೋಷನ್ ಮತ್ತೆ
ರೋಷನ್ ನಗರ ಕೆರೆ. ನಮ್ಮ ಮಡಿಕೇರಿ
Suvarna TV up logo.
Town ವ್ಯಾಪ್ತಿಯಲ್ಲಿ ಗೌಳಿ ಬೀದಿನಲ್ಲಿ ಚರಿಮನೆ, ದಿವಂಗತ ಚರಿಮನೆ ಪೊನ್ನಪ್ಪನವರ ನಮ್ಮ ಮುನ್ಸಿಪಾಲಿಟಿಗೇನು ಅವತ್ತು 90ನೇ ಇಸ್ವಿಲಿ ಏನೋ ದಾನ ಮಾಡಿ ಸಾರ್ವಜನಿಕರಿಗೆ ಒಂದು ರೀತಿಲಿ ಒಂದು ಪಾರ್ಕು ಹಾಗೆ ಒಂದು ಜಾಗ, ಆಟದ ಮೈದಾನ ಅವತ್ತು ಕೊಟ್ಟಿರೋದಂಥ ಕಾಮಗಾರಿ.
ಮನ ಸುವರ್ಣ ರೊಟೇಟ್ ಮಾಡು.
ನೀವು ಹೇಳ್ದಂಗೆ ಇದು ಪಾರ್ಕಿಂಗ್ ಹಲವಾರು ಸಂದರ್ಭದಲ್ಲಿ ಪಾರ್ಕಿಂಗ್ನ ಉಪಯೋಗಿಸ್ಕೊಂಡಿದ್ರು, ಅಥವಾ ಬೇರೆ ಬೇರೆ ಚಟುವಟಿಕೆನೂ ನಡ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಾಗಿರ್ಬೋದು ಈ ವ್ಯಾಪ್ತದ ಜನಕ್ಕೆ ಆ ಮಟ್ಟಕ್ಕೆ ಅರ್ಥಪೂರ್ಣವಾಗಿ ಉಪಯೋಗಿಸ್ಕೊಳ್ಳೋಕ್ಕಾಗಿರ್ಲಿಲ್ಲ. ನಮ್ಮ ನಗರಸಭೆ ವತಿಯಿಂದ 2.5 ಲಕ್ಷ ಏನು ಸ್ಥಳೀಯ ಕೌನ್ಸಿಲರ್ ಆದಂಥ ರಾಜೇಶ್ನವರ ಕ್ಷೇತ್ರದ ಬರ್ತಾ ಇರೋದ್ರಿಂದ ಅವರು ನಗರಸಭೆಯಿಂದ 2.5 ಲಕ್ಷ, ಹಾಗೆ ನನ್ನ ಕಡೆಯಿಂದನೂ ನನ್ನ MLA ನಿಧಿಯಿಂದ 5 ಲಕ್ಷ ರೂಪಾಯಿ ಕಾಮಗಾರಿನ ಇದು ಅರ್ಥಪೂರ್ಣವಾಗಿ ನೀವು ಹೇಳ್ದಂಗೆ ಒಂದು ವಾಕಿಂಗ್ ಪಾರ್ಕ್ ಅಂದರೆ ಹೆಜ್ಜಿಗೆ, ಅದೇ ರೀತಿಲಿ ಮಧ್ಯಕ್ಕೆ ಒಂದೇನಾರ ಒಂದು ಆಟದ ಮೈದಾನ, ವಾಲಿಬಾಲ್ ಕೋರ್ಟೋ ಯಾವ್ದಾದ್ರು ಒಂದು ಫುಟ್ಬಾಲ್, ಸಣ್ಣ ಫುಟ್ಬಾಲ್ ಥರ ಮಾಡಿದ್ರೆ ಈ ಭಾಗದಲ್ಲಿ ನೀವು ಹೇಳ್ದಂಗೆ ಮಡಿಕೇರಿ ಟೌನಲ್ಲಂತೂ ನೀವು ಹೇಳ್ದಂಗೆ ನಮ್ಮ ಸ್ಥಳೀಯರಿಗೆ ಪಾರ್ಕಿಗೆ ಆ ಮಟ್ಟಕ್ಕೆ ಅನುಕೂಲ ಇಲ್ಲ.
ಸೋನ್ ಅಪ್ ಮಾಡ್ಕೊಳ್ಳ ಹೋಗು. ಸೋನ್ ಅಪ್ ಮಾಡಿ.
ಅದಕ್ಕೋಸ್ಕರ ಇದೊಂದು ಪಾರ್ಕ್ ಇರ್ಬೋದು. ಅದೇ ರೀತಿಲಿ ಬ್ರಹ್ಮಕುಮಾರಿ ಆಶ್ರಮ ಪಕ್ಕ ಇನ್ನೊಂದು ಪಾರ್ಕ್ ಇದೆ, ಅದು ನಮ್ಮ ಸ್ಥಳೀಯರಿಗೆ ಒಂದು ವಾಕಿಂಗ್ ಪಾತ್ ಆಗಿರ್ಲಿ. ಅದೇ ರೀತಿಲಿ ನಮ್ಮ ರೋಷನ್ ನಗರ ಕೆರೆಯಲ್ಲಿ ಅಲ್ಲೂ ಮೂಡಾ ವ್ಯಾಪ್ತಿಯಲ್ಲಿ ಒಂದು ವಾಕಿಂಗ್ ಪಾತ್ ಮಾಡಿದ್ರೆ ನೀವು ಹೇಳ್ದಂಗೆ ನಮ್ಮ ಸ್ಥಳೀಯರಿಗೆ ಒಂದು ಸ್ವಲ್ಪ ಹೊರಗಡೆ ಬಂದು ನೀವು ಪಾರ್ಕ್ ಅಲ್ಲಿ ಒಂದು ಅನುಕೂಲ ಆಗುತ್ತೆ. ಹೌದು, ಎಲ್ಲ ಕಡೆ ನೀವು ಹೇಳ್ದಂಗೆ ತೋಟ ಗೀಟ ಹೋಗಂತ ಸಂದರ್ಭದಲ್ಲಿ ಇರ್ತದೆ. ಮಾತ್ರ ಎಷ್ಟೋ ಜನ ಟೌನ್ ಅಲ್ಲಿ ಇರೋರಿಗೆ ಈ ವಾಕಿಂಗ್ ಪಾತ್ಗೆ ಬೇಡಿಕೆ ಇರೋದ್ರಿಂದ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಕಾಮಗಾರಿ ಇವತ್ತು 2.5 ಲಕ್ಷ ಸ್ಯಾಂಕ್ಷನ್ ಆಗಿದೆ. MLA ನಿಧಿಯಿಂದ ಇನ್ನೊಂದು 5 ಲಕ್ಷ ರೂಪಾಯಿ ಕೊಟ್ಟು ಈ ಭಾಗದಲ್ಲ ಅವ್ರಿಗೆ ದಿವಂಗತ ಚರಿಮನೆ ಪೊನ್ನಪ್ಪನವ್ರಿಗೆ ಅವರು ದಾನಕ್ಕೆ ಅವರ ಕುಟುಂಬಸ್ಥರಿಗೆ ಒಳ್ಳೇದಾಗ್ಲಿ, ಅವ್ರ ಹೆಸರಲ್ಲಿ ಈ ಪಾರ್ಕ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕು ಅಂತ ನಿಮಗೆ.